ನನಗೆ
ಹ್ಞೂ.
ಇವತ್ತು ನಿನ್ನ ಮೇಲೆ ತುಂಬ ಲವ್ ಆಗ್ಬಿಟ್ಟಿದೆ.
ಎಷ್ಟು
ಜಾಸ್ತಿ.
ಜಾಸ್ತಿ ಅಂದರೆ?
ಹೇಳಕ್ಕಾಗ್ದಿರೋ ಅಷ್ಟು ಜಾಸ್ತಿ ಲವ್ ಆಗಿದೆ ಅಂದರೆ ಯಾವ ಥರ ಅಂತ ಅರ್ಥ ಮಾಡ್ಕೊ.
ಗೊತ್ತಾಯಿತು, ಜಾಸ್ತಿ ಲವ್ ಆಗಿದೆ, ವಿಡಿಯೋ ಕಾಲ್ ಮಾಡು ಅಂತ.
ಮತ್ತೆ ಚೆನ್ನಾಗಿ ಅರ್ಥ ಮಾಡ್ಕೊಬಿಟ್ಟಿದ್ಯಾ ನನ್ನ.
ನನ್ನ ಹೆಂಡ್ತಿ ಕಣೆ ನೀನು.
ನನ್ನ ಗಂಡ ಅಂತಾನೆ ಇಷ್ಟೊಂದು ಸಲಿಗೆಯಿಂದ ಮಾತಾಡೋದು.
ಹೌದಾ?
ಹೌದು,
ನಾನು ಹೆಂಡ್ತಿ ಅಂತಲೇ ಸ್ವರ್ಗ ತೋರಿಸ್ತಿರೋದು.
ನನ್ನ ಗಂಡನ ಹತ್ರ ಅಂತಾನೆ ಆ ಸ್ವರ್ಗನ ಅನುಭವಿಸ್ತಿರೋದು.
ಹ್ಞೂ
ಸತ್ ಮೇಲೆ ಸ್ವರ್ಗ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಗಂಡನ ಜೊತೆ ಇರೋವರೆಗೂ ಸ್ವರ್ಗದಲ್ಲಿ ತೇಲಾಡ್ಬಿಟ್ಟಿರ್ತೀನಿ.
ಹ್ಞೂ. ಹೌದಾ?
ಹ್ಮ್.
ನಿನ್ನ ಜೊತೆ ನಾನು ತೇಲಾಡ್ತಿರ್ತೀನಿ, ನೋಡಿಲ್ವಾ?
ನೋಡಿದ್ದೀನಿ ತುಂಬಾ.
ಹ್ಞೂ.
ಆ ಸೌಂಡ್ಗಳನ್ನೆಲ್ಲ ಕೇಳಿಸ್ಕೊಳಕ್ಕೆ ಆಗಲ್ಲ ಕಿವಿಯಿಂದ, ಬೇರೆ ಟೈಮಲ್ಲಿ.
ಹಾಂ, ಮಾಡಬೇಕಾದ್ರೆ ನೀನೇ ಮಾಡಬೇಕಾದ್ರೆ.
ಆ ಟೈಮಲ್ಲಿ ಕೇಳಿಸ್ಕೊಳಕ್ಕೆ ಅವಾಗ ಚೆನ್ನಾಗಿರುತ್ತೆ.
ಹ್ಞೂ.
ಹ್ಮ್.
ಮೋಯೆ ಮೋಯೆ.
ಹ್ಮ್.
ಹ್ಞೂ.
ಏನೇ ಆಗ್ಲಿ ನೀನ್ ನನ್ನನ್ನು ಎತ್ಕೊಂತೀಯಲ್ಲ ಅವಾಗ್ಲೇ ಇಷ್ಟ ನನಗೆ.
ಹೌದಾ?
ಹ್ಮ್.
ನಾನೆಲ್ಲ ಎತ್ಕೊಳ್ಳೋದು ನನ್ನ ತಮ್ಮ.
ಅವತ್ತೊಂದ್ ದಿವ್ಸ ನೆನ್ಪಿದ್ಯಾ, ಎತ್ಕೊಂಬಂದ್ ಮತ್ತಂತ ಹಾಸಿಗೆ ಮೇಲೆ ಹಾಕಿದ್ದಲ್ಲ.
ಹ್ಞೂ.
ಫ್ರಾಕ್ಷನ್ ಆಫ್ ಮೂಮೆಂಟ್ ಅಲ್ಲಿ ಕಣ್ ಬಿಡೋಷ್ಟ್ರಲ್ಲಿ ನೀನ್ ನನ್ ಮೈ ಮೇಲೆ ಇದೀಯ ಆಲ್ರೆಡಿ. ನನಗೆ ನಂಬಕ್ಕೆ ಆಗ್ಲಿಲ್ಲ, ಏನಿದೆ ಇಷ್ಟೊಂದು ಫಾಸ್ಟ್ ಆಗಿದ್ದಾನಲ್ಲ ಅಂತ.
ಬೇಬಿ.
ಅದ್ ಹೆಂಗೆ ಅದು ಅಷ್ಟು ಬೇಗ ನನ್ಗೆ ಹಿಂಗ್ ಬಿಸಾಕ್ ನನ್ ಮೈ ಮೇಲೆ ಅದ್ ಹೆಂಗ್ ಬಂದ್ಬಿಟ್ಟೆ?
ಏ ಗೊತ್ತಿಲ್ಲ ಹೋಗಿ, ಅದು ಆ ಟೈಮಲ್ಲಿ ಆಗಿರೋದೆ. ಇವಾಗ ಮತ್ತೆ ಕೇಳಬೇಡ ನಂಗೆ.
ಯಾಕೆ ನಾಚಿಕೆ ಆಗುತ್ತಾ?
ಹ್ಞೂ.
ಬಾ, ನಾಚಿಕೆ ಎಲ್ಲ ಬಿಟ್ಬಿಟ್ಟು ಇನ್ನೊಂದ್ಸತಿ ಮಾಡೋಣ, ನಾಚಿಕೆ ಎಲ್ಲ ಹೋಗುತ್ತೆ.
ಬರ್ತೀನಿ, ಫಸ್ಟ್ ಎಕ್ಸಾಮ್ ಕಂಪ್ಲೀಟ್ ಮಾಡು.
ನಾಳೆ ರಜಾ ಇದೆ ಅಲ್ವಾ ಪ್ರಿಪೇರ್ ಆಗಕ್ಕೆ?
ಚಿನ್ನಿ, ಫಸ್ಟ್ ಫ್ಯೂಚರು ಅದು.
ಹ್ಮ್.
ನೀನು ಡ್ರೀಮ್ ಆಗ್ಬೇಕು, ಸಕ್ಸಸ್ ಆಗಬೇಕಂದ್ರೆ ಫಸ್ಟ್ ಅದ್ರ ಕಡೆ ಫೋಕಸ್ ಮಾಡು ಸ್ವಲ್ಪ ದಿನ.
ಫೋಕಸ್ ಮಾಡ್ತಾನೆ ಇದ್ದೀನಲ್ಲ ಡೈಲಿ.
ಬರೀ ಈ ಕಡೆಗೆ ಫೋಕಸ್ ಮಾಡ್ತಾಯಿದ್ದೀಯ ನೀನು.
ಏನಿಲ್ಲ, ಬರೀ ನಿನ್ ಕಡೆ ಫೋಕಸ್ ಆಗಿದ್ದಿದ್ರೆ ಕಾಲೇಜ್ ಬಿಟ್ಟು ಮದುವೆ ಮಾಡ್ಕೊಂಡು ಒಂದೆರಡು ಟ್ವಿನ್ಸ್ ಮಕ್ಳಾಗೋದು ನಿನಗಿರೋ ಫೋರ್ಸಿಗೆ.
ಹ್ಞೂ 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 ಹ್ಞೂ.
ಏನಂತೀಯ?
ಏನೋ ಇದೊಂದು ಲಾಸ್ಟ್ ಎಕ್ಸಾಮ್ ಅಲ್ವಾ, ಬರೆದ್ಬಿಡು.
ಹ್ಮ್.
ಆಮೇಲೆ ನೋಡೋಣ.
ಈ ಮೂರು ವರ್ಷ ಹೆಂಗ್ ಕಳೀತು ಅನ್ನೋದೇ ಗೊತ್ತಾಗ್ತಿಲ್ಲ ನನಗಂತೂ.
ಹೌದಾ?
ಹ್ಮ್.
ಬರೀ
ಕಾಲೇಜಲ್ಲಿ ಲೆಕ್ಚರರ್ ಪಾಠ ಮಾಡೋದ್ ತಲೆಗೆ ಹೋಗ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಹಾಂ
ಸೈಕಲ್ ಗ್ಯಾಪಲ್ಲಿ ನಿನ್ನ ಹತ್ರ ಹೇಳ್ಸ್ಕೊಂತಿದ್ನಲ್ಲ, ಅದೇ ನನಗೆ ತಲೆಗೆ ಹೋಗೋದು.
ಹಾಂ
ಹ್ಮ್. ಏನ್ ಗೊತ್ತಾ, ಪ್ರೀತಿಯಿಂದ ಯಾರಾದ್ರೂ ಏನಾದ್ರು ಹೇಳ್ಕೊಟ್ರೆ ಅದ್ ಬೇಗ ಹೋಗುತ್ತಂತೆ.
ಹ್ಞೂ
ಅಂದ್ರೆ ತಲೆಗೆ.
ಅದೇ ಅದೇ ಅದೇ
ಹ್ಮ್.
ಗೊತ್ತಾಯ್ತು ಗೊತ್ತಾಯ್ತು.
ಹಂಗೆ ಪ್ರೀತಿಯಿಂದ ಮಾಡ್ಬೇಕಾದ್ರೆ ಏನು ನೋವೇ ಆಗಲ್ಲ.
ಹೌದು ಬೇಬಿ, ಇಬ್ಬರು ಎಕ್ಸೈಟ್ಮೆಂಟಲ್ಲಿದ್ದಾಗ ಕಷ್ಟನೇ ಅನಿಸಲ್ಲ.
ಹೌದು, ಅದಕ್ಕೆ ಬಾಯಲ್ಲೇ ಎಲ್ಲ ಬಿಚ್ಚಾಕೋದು ಅಲ್ವಾ?
ನೀನು ಸಾಚ ಏನು ಬಿಚ್ಚೇ ಇಲ್ಲ.
ಹಂಗೆಲ್ಲ ಹೇಳ್ಬೇಡ, ನಾಚಿಕೆ ಆಗುತ್ತೆ.
ಹ್ಞೂ ಬನಾನ ಸಿಪ್ಪೆ ಸುಲಿಯೋಕೆ ಟ್ರೈ ಮಾಡ್ತೀಯಲ್ಲ.
ಹ್ಮ್.
ಹ್ಞೂ ಮರ್ತೇ ಹೋಗ್ಬಿಟ್ಟಿದ್ಯಾ.
ಏನ್ ಗೊತ್ತಾ,
ಹಾಂ
ಬಾಳೆಹಣ್ಣಿಗೆ ಸಿಪ್ಪೆನೇ ಇರ್ಬಾರ್ದಿತ್ತು. ಇಟ್ಕೊಂಡಿದ ತಕ್ಷಣ ಸಾಫ್ಟ್ ಫೀಲ್ ಹಂಗೆ ಇರ್ಬೇಕಿತ್ತು, ಅವಾಗ ಚೆನ್ನಾಗಿರೋದು.
ಹ್ಞೂ ಏನು ಗೊತ್ತಾ ಬೇಬಿ,
ಏನು?
ಸಾಫ್ಟ್ ಫೀಲ್ ಆದರೆ
ಹ್ಮ್.
ಏನೋ ಇದಿರಲ್ಲ ಖುಷಿ.
ಹ್ಮ್ ಹ್ಮ್.
ಹ್ಞೂ
ಆದ್ರೂ
ಸ್ಪಾಂಜಲ್ಲಿ ಹೊಡೆದ್ರೆ ಏಟಾಗುತ್ತೆ ಬೇಬಿ?
ಇಲ್ಲ,
ಅದೇ ಕಡ್ಡಿಲೋ ಅಥವಾ ಐರನಲ್ಲಿ ಹೊಡೆದ್ರೆ
ಸಖತ್ ನೋವಾಗುತ್ತೆ.
ಹಾಗೆ ಇದೂ.
ಬಟ್ ಆದ್ರೂ ನೀನ್ ಅವತ್ ಸೇಫ್ ಸೇಫ್ಟಿ ಇತ್ತಲ್ಲ, ಅವತ್ತೇನು ಅನ್ಸ್ಲೇ ಇಲ್ಲ.
ಹಾಂ, ಎರಡೂ ಒಂದೇ. ಹಾಂ, ಹೌದಾ?
ಹಾ, ಅದಕ್ಕೆ ಅವತ್ತಿಂದ ಕ್ಯಾನ್ಸಲ್ ಮಾಡಿದ್ದು ಅದನ್ನ.
ಹಾಂ ಹಾಂ
ಹ್ಮ್. ಆದ್ರೂ ನೀನ್ ಧೈರ್ಯಕ್ಕೆ ಮೆಚ್ಚಬೇಕು.
ಏಕೆ?
ಎಷ್ಟೇ ಫೀಲ್ ಅಂಡ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರು ಆ ಮೂಮೆಂಟ್ ಅಂತ ಬಂದಿದ ತಕ್ಷಣ ಎಲ್ಲ ಮರೆತು ಆಚೆ ಇರ್ತಿಯಲ್ಲ, ಅದಕ್ಕೆ.
ಹಾಂ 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 ಕಡ್ಲಿ.
ಹೌದು, ನೀನೇನಾದ್ರೂ ಮೈ ಮರ್ತಿದ್ರೆ ನಂತರ ನಿನ್ ಕೈಗೊಂದು ನನ್ ಕೈಗೊಂದು ಇರೋದು ಆಮೇಲೆ.
ಹ್ಞೂ ಆಡಿಸ್ಕೊಂಡಿರ್ಬೋದಾಯಿತು.
ಹೌದಾ?
ಹ್ಞೂ
ಇವಾಗ ತಾನೇ ಯಾರೋ ಅಂದ್ರು ಫ್ಯೂಚರ್ ಇಂಪಾರ್ಟೆಂಟ್ ಅಂತ.
ಅಲ್ಲ, ನೀನು ಹೇಳಿದ ಮೈ ಮರ್ತಿದ್ರೆ.
ಆ ಹಾ.
ಹ್ಞೂ
ನಾನ್ ಮೈ ಮರೆತ್ರು ಕೂಡ ನೀನ್ ಮರೆಯಲ್ವಲ್ಲ.
ನೀನು ಖುಷಿ ಕೊಡಬೇಕಲ್ಲ ಚಿನ್ನಿ.
ಹ್ಮ್.
ಆಮೇಲೆ ಖುಷಿ ಬೇಗ ಮಂಕಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ಹೌದು ಹೌದು.
ಹ್ಞೂ
ಬಟ್ ಏನೇ ಆಗಲಿ, ಲೆಕ್ಕನೇ ಇಲ್ದಿರೋ ಅಷ್ಟು ಸತಿ ನಾವಿಬ್ರು ಒಟ್ಟಿಗೆ ಇದ್ದೀವಿ.
ಹ್ಞೂ ಹ್ಞೂ
ಪ್ರತಿ ಸತಿ ಸೇರ್ಬೇಕಾದ್ರೇನು ಫಸ್ಟ್ ಟೈಮ್ ಏನೋ ಅನ್ನೋ ಥರ ಫೀಲ್ ಆಗ್ತೆ.
ಹ್ಞೂ ನೀನು ಹಂಗೆ ಫೀಲ್ ಮಾಡ್ಕೊತೀಯ ಅದಕ್ಕೆ.
ಯಾಕಂಗೆ? ನಾನು ಫೀಲ್ ಮಾಡ್ಕೊಳೋದಲ್ಲ ಅಲ್ಲಿ,
ಹ್ಞೂ
ನೀನು ಫೀಲ್ ಮಾಡಿಸೋ ರೀತಿ ಇದೆಯಲ್ಲ, ನನಗೆ ಬೋರೇ ಆಗಲ್ಲ ಗೊತ್ತಾ?
ಹಾಂ ಹಾಂ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.